ಮೂರನೇ ಸಂದೇಶ ಕೊಡ್ತಾನವ. ಮೂರನೇ ಸಂದೇಶ ಕೊಡ್ತಾನ್ರಿ. ಆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಏನು ದಾರಿ ಹಾಕಿ ಕೊಟ್ಟಾರ, ಏನು ಸುನ್ನ ಶರಿಯತ್ ಕೊಟ್ಟಾರ, ದೀನ ಧರ್ಮ ಕೊಟ್ಟಾರಲ್ಲ, ಅವ್ರ ತರೀಕೆ ಮ್ಯಾಗ ಅವ್ರ ದಾರಿ ಮ್ಯಾಗ ನೀನು ನಡೆದ್ರೆ ನಿನಗೆ ಅಲ್ಲ ಸಿಗ್ತಾನ, ಭಗವಂತ ಸಿಗ್ತಾನ, ನೀನು ಅವ್ರ ದಾರಿ ಮ್ಯಾಗ ನಡೀಪ ಅಂತ ಮೂರನೇ ಮಾತು ಹೇಳ್ತಾನ. ನಾಲ್ಕನೇ ಮಾತು ಹೇಳ್ತಾನ ನೋಡ್ರಿ ಅವ ಏನಂತ, ಹಯ್ಯ ಅಲ ಸ್ವಲ ಹಯ್ಯ ಅಲಲ್ ಫಲ ಅಂತ ಒದರ್ತಾನ್ರಿ. ನಾಲ್ಕನೇ ಸಂದೇಶ ಹೌದಿಲ್ರಿ? ಅವರು ನಮಗೆ ಕೇಳಿಲ್ಲ, ನಾವು ಅವ್ರಿಗೆ ಹೇಳಿಲ್ಲ. ನಮ್ಮ ಭಾಳಷ್ಟು ಮುಸಲ್ಮಾನ್ ಬಾಂಧವರಿಗೆ ಗೊತ್ತಿರುದಿಲ್ಲ ಹಯ್ಯಾಲ ಸಲ ಅಂದ್ರೆ ಏನೈತಿ, ಹಯ್ಯಾಲ ಫಲ ಅಂದ್ರೆ ಏನೈತಿ, ಅದಿಲ್ರಿ. ಅವ್ ಹೇಳ್ತಾನ, ಪ್ರವಾದಿ ಮೊಹಮ್ಮದ್ ಪೈಗಂಬರು ಮತ್ತು ಹುಟ್ಟಿಸಿರುವಂಥ ಆ ಅಲ್ಲಾನ ಸಮೀಪ ಆಗಬೇಕಾದ್ರೆ ನೀ ಏನ್ರಿ ನಿಮ್ಮ ಜೀವನದೊಳಗೆ ಮೊದಲೇನು ಬರಬೇಕು? ನಮಾಜ್ ಬರಬೇಕು, ಪೂಜೆ ಪುನಸ್ಕಾರ ನಿಮ್ಮಲ್ಲಿ ಬರಬೇಕು. ಹಯ್ಯ ಅಲ ಸಲ, ನಮಾಜ್ಗೆ ಬರ್ರಿ, ನಮಾಜ್ಗೆ ಬರ್ರಿ ಅಂತಾನ. ಆ ಮತ್ತೆ ಮತ್ತೆ ಹೇಳ್ತಾನ್ರಿ, ಹಯ್ಯ ಅಲಲ್ ಫಲ, ನಿನ್ನ ಜೀವನದ ಸುಖ ಶಾಂತಿ ನೆಮ್ಮದಿ ಬೇಕಾದ್ರೆ ಏನು ಮಾಡಬೇಕು? ನೀನು ಮಸೂತಿಗೆ ಬರಬೇಕು, ಮಸೂತಿಗೆ ಬರಬೇಕು. ಇವತ್ತು ಈಲಾಳ ಗ್ರಾಮದೊಳಗೆ ನಮಾಜ್ ಮಾಡೋರು ಹೆಚ್ಚದಾರೋ, ನಮಾಜ್ ಬಿಡೋರು ಹೆಚ್ಚದಾರ? ನಮಾಜ್ ಬಿಡೋರು ಹೆಚ್ಚದಾರ. ಧಾರ್ಮಿಕ ವಿಷಯದೊಳಗೆ ಧರ್ಮ ಪ್ರಕಾರ ನಡೋರು ಹೆಚ್ಚದಾರೋ, ಏನು ಧರ್ಮ ಬಿಟ್ಟ ಮನಸಾರ ಜೀವನ ಸಾಕ್ಷಿ ಹೆಚ್ಚದಾರೋ? ಕುರಾನ್ ಪಠಣೆ ಮಾಡೋರು ಹೆಚ್ಚದಾರೋ, ಏನು ಕುರಾನ್ ಓದ್ಲಾರ್ದವ್ರು ಹೆಚ್ಚದಾರ್ರಿ? ಓದ್ಲಾರ್ದವ್ರು ಹೆಚ್ಚದಾರ. ಧಾರ್ಮಿಕ ವಿಷಯದಲ್ಲಿ ನಮ್ಮ ಸೂಫಿ ಶರಣರು, ಮಠಾಧೀಶರು, ಋಷಿಗಳು, ಮುನಿಗಳು ಏನು ದಾರಿ ನಮ್ಗೆ ಹಾಕೊಟ್ಟಾರಲ್ಲ, ಆ ದಾರಿ ಮ್ಯಾಗ ನಡಾರು ಭಾಳ ಕಡಿಮೆ ಅದಾರ. ನಾವು ಹೆಂಗದೇವು ಅಂದ್ರೆ ಹೆಂಗೆ ನಡೆದೈತಿ, ಉರ್ದುಲ್ಗ ಹೇಳ್ತೀವಿ, ಉಜ್ಲಾ ದೇಕಾತು ಉಚ್ಲ್ಯಾ, ಪೀಲಾ ದೇಕಾತು ಪಿಸ್ಲ್ಯಾ. ಮತ್ತು ಮತ್ತೊಮ್ಮೆ ಒಬ್ಬ ಧರ್ಮ ಪಂಡಿತರು ಮೊನ್ನೆ ಒಬ್ರು ಉದಾಹರಣೆ ಹೇಳಿದ್ರು. ನಮ್ದು ಹೆಂಗಪ್ಪ ಅಂದ್ರೆ, ಆಡ್ ಕಾಯ ಟರ್ರ್ ಅತ್ತಾನ, ಎಲ್ಲ ಕುರಿಗಳು ಬ್ಯಾ ಅಂತಾವ. ಕುರಿ ಕಾಯಿ ಏನತ್ತಾನ್ರಿ, ಟರ್ರ್ ಅತ್ತಾನ, ಎಲ್ಲಾರು ಏನ್ರಿ ಬ್ಯಾ ಅಂತಾರ. ಅಂಥದ್ದು ಒಂದು ಕಾಲ ನಡ್ಯಾಕತ್ತೀವಿ ನಾವು. ಒಬ್ರು ಯಾರೋ ಒಬ್ರು ಟರ್ರ್ ಅತ್ತಾನ, ನಾವು ಎಲ್ಲರೂ ಬ್ಯಾ ಅಂತ ನಾವು ನಡ್ಕೋತ ಹೊಂಟೀವಿ. ಇಲ್ಲ, ನಮ್ಗೆ ಸೂಫಿ ಶರಣರು ನಮ್ಮ ಧಾರ್ಮಿಕ ಪುಸ್ತಕದೊಳಗೆ ನಮಗೆ ಏನ್ರಿ ಈ ಮಾತುಗಳು ಕಲ್ಸ್ಯಾರ. ನೀವು ಟರ್ರ್ ಅಂದ್ರೆ ಬ್ಯಾ ಅನ್ಕೋತ ಹೋಗ್ಬೇಡಪ್ಪ. ಆ ಏನು ಒದರಕತ್ತಾನ, ಹಯ್ಯಾಲ ಫಲ ಹಯ್ಯಾಲಲ್ ಫಲ, ಮೊದಲು ನಮಾಜ್ಗೆ ಬಾ, ನಿನ್ನ ಸುಖ ಶಾಂತಿ ನಿಮ್ಗೆ ಸಿಗ್ತೈತೆ ಅನ್ನುವಂಥ ಮಾತು ಸಂದೇಶ ಅವ್ನು ಕೊಡ್ತಾನೆ. ಮುಂಜಾನೆ ಅಜಾನ್ದೊಳಗೆ ಇನ್ನೊಂದು ಮಾತು ಹೇಳ್ತಾನ್ರಿ ಅವ. ಮುಂಜಾನೆ ಅಜಾನ್ದೊಳಗೆ ಏನು ಹೇಳ್ತಾನ್ರಿ? ಅಸ್ಸಲಾತು ಖೈರು ಮಿನನ್ ನೌಮ್. ಇವತ್ತು ನಮ್ಮ ಭಾಳಷ್ಟು ಮುಸ್ಲಿಂ ಬಾಂಧವರು ಏನೈತ್ರಿ, ಅದು ಉಚ್ಚಾರಣೆ ಪೂರ್ತಿ ಮಾಡೋದಿಲ್ಲ. ಏನಂತಾನ್ರಿ? ಅಸಲಾತು ಖೈರು ಮಿನನ್ ನೌನ್ ಅಂತ ನಾವು. ಅದ್ರ ಅರ್ಥ ಏನೈತಿ? ನೀನು ನಮಾಜ್ಗೆ ಬಾಪ, ನಿದ್ದಕ್ಕಿಂತ ಶ್ರೇಷ್ಠ ನಮಾಜ್ ಐತಿ ಅಂತ ಮಾತು ಹೇಳಕತ್ತಾನವ. ನಿದ್ದಕ್ಕಿಂತ ಶ್ರೇಷ್ಠ ನಮಾಜ್ ಅಂತ ಹೇಳಕತ್ತಾನ. ಅದು ಉಚ್ಚಾರಣೆ ಪೂರ್ತಿ ಮಾಡಾಕತ್ತ. ನಮ್ಮ ಭಾಳಷ್ಟು ಮುಸಲ್ಮಾನ್ದವ್ರಿಗೆ ಗೊತ್ತಿಲ್ಲ ಅದರ ಅರ್ಥ ಏನು ಗೊತ್ತನ್ನೋದು ಗೊತ್ತಿಲ್ಲ. ಅಲ್ಲಾಹು ಅಕ್ಬರ್. ನೋಡ್ರಿ, ಸ್ವಲ್ಪ ಹಿಂದ ಮುಂದೆ ಜಗ್ಗದ್ರೊಳಗೆ ಆ ಮುಂದೆ ಹಿಂದೆ ಮುಂದೆ ಆತಂದ್ರೆ ಅದ್ರ ಎಷ್ಟು ಅರ್ಥ ಹೆಚ್ಚ ಹಿಂದೆ ಮುಂದೆ ಆಕೈತೆ ನೋಡ್ರಿ. ಒಂದು ಉದಾಹರಣೆ, ಭಾಳಷ್ಟು ನಮ್ಮ ಇಲ್ಲಿ PDO ಸಾಹೇಬ್ರು ಅದಾರ, ಭಾಳಷ್ಟು ಹಿರಿಯರು ಈಗ ಕೂತಾರ. ಈಗ ಶರಾಪತ್ಲಿಂದ ಲೂಟಿ ಮಾಡುವಂಥ ದಂಧೆ ಯಾವ್ದು ಅಂದ್ರೆ ದವಾಖಾನೆ ದಂಧೆ ಅಂತ.
ಇವತ್ತಿನ ಸೂಫಿ ಸಂತರು ಮಾತು ಕೇಳೋದಿಲ್ಲ. ಡಾಕ್ಟ್ರ್ ಹೇಳಿದ್ರಂದ್ರೆ ಎಲ್ಲ ಬಿಡ್ತೇವೆ ನಾವು, ಸಕ್ರೆನೂ ಬಿಡ್ತೀವಿ, ಉಪ್ಪನ್ನು ಬಿಡ್ತೀವಿ, ಖಾರನೂ ಬಿಡ್ತೀವಿ, ಎಲ್ಲನೂ ಬಿಡ್ತೀವಿ. ಆದ್ರೆ ಆ ಪರಮಾತ್ಮ ಅಲ್ಲ ಹೇಳಿದಂದ್ರೆ ಏ ಆ ನೋಡೋಣ ಮುಂದೆ ನೋಡೋಣಂತೆ ನಾವು. ಡಾಕ್ಟ್ರ್ ಹೇಳಿದ್ರೆ ಮಾತು ಎಲ್ಲನ ಕೇಳ್ತೀವಿ. ಆದ್ರೆ ದವಾಖಾನ್ಯಾಗ ಹೋದ್ಮೇಲೆ ಮೊದಲೇನು ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಆಕೈತಿ, ಇದಾಕೈತಿಲ್ರಿ. ಅದು ಲ್ಯಾಬ್ರೇಟ್ರಿನ್ಯಾಗ ಹೋಗಿ ಉಚ್ಚಿ ಮತ್ತು ಬ್ಲಡ್ ರಕ್ತ ತೊಗೊಂಡು ಹೋಗಿ ಏನು ಹೇಳಿದ, ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಸ್ವಲ್ಪ ನಮ್ಮ ಇದು ಉಚ್ಚಿ ಮತ್ತು ಬ್ಲಡ್ ಸ್ವಲ್ಪ ಟೇಸ್ಟ್ ಮಾಡ್ರಿ ಅಂತ ಹೇಳಿದ. ಏನು ಸ್ವಲ್ಪ ಜಗ್ ಹೇಳಿದ, ಟೇಸ್ಟ್ ಮಾಡ್ರಿ ಅಂತ ಹೇಳಿಲ್ಲ. ಏನು ಹೇಳಿದ್ರಿ? ಜಗ್ ಹೇಳಿದ, ಟೇಸ್ಟ್ ಮಾಡ ಅಂದ್ರೆ ನಾನು ಉಚ್ಚಿ ಮತ್ತು ರಕ್ತ ನೆಕ್ಕಿ ನೋಡ್ರಿ ಅಂದಂಗೆ. ಎಷ್ಟು ಅರ್ಥ ಹಿಂದೆ ಮುಂದಾಕೈತಿ ನೋಡ್ರಿ, ಎಷ್ಟು ಅರ್ಥ ಹಿಂದೆ ಮುಂದಾಕೈತಿ. ಅದೇ ರೀತಿಯಾಗಿ ಧಾರ್ಮಿಕ ವಿಷಯದಲ್ಲಿ ಏನೈತ್ರಿ, ಎಲ್ಲಿ ಏನು ಅನ್ಬೇಕು, ಯಾವ ಟೈಮ್ದ ಅನ್ಬೇಕು, ಹೆಂಗೆ ಅನ್ಬೇಕು, ಅದು ಕಲಿಬೇಕು ನಾವು. ಟಿಕೆಟಿನ ಸಲುವಾಗಿ ಜಗಳ ಮಾಡಕತ್ತಾನ, ಅಲ್ಲಿ ನಾರೇ ತಕ್ಬೀರ್ ಅನ್ನಕತ್ತಾನ, ಒಬ್ಬ ಮಾರ್ ಜೈ ಶ್ರೀರಾಮ ಅನ್ನಕತ್ತಾನ. ಎದಿನ ಸಲುವಾಗಿ ರೀ? ಟಿಕೆಟಿನ ಸಲುವಾಗಿ ಜಗಳ ಮಾಡಕತ್ತಾರ. ಇವತ್ತು ಆಗಿನ ಘಟನೆ, ಇವತ್ತು ಟಿಕೆಟಿನ ಸಲುವಾಗಿ ಜಗಳ ಮಾಡಕತ್ತಾರ ಸ್ಟೇಷನ್ದಾಗ. ಒಬ್ಬರು ಟೊಪ್ಪಿ ಹಾಕೊಂಡು ಅನ್ನಕತ್ತಾನ ನಾರೇ ತಕ್ಬೀರು, ಒಬ್ಬರು ಇತ್ತಾಗ ಅನ್ನಕತ್ತಾನ ಜೈ ಶ್ರೀರಾಮ್ ಅನ್ನಕತ್ತಾನ. ಎಲ್ಲಿ ಯಾವ ಟೈಮ್ದಾಗ ಏನು ಅನ್ಬೇಕು, ಯಾವ ಟೈಮ್ದಾಗ ಏನು ಅನ್ಬೇಕು, ನಮ್ಮ ಸೋಪಿ ಶರಣರು ಮಠಾಧೀಶ ನಮ್ಮ ಕಲ್ಸ್ಯಾರ. ಅದು ಕಲೀಲಾರ್ದವ್ರು ಬರೇ ಟರ್ ಅನ್ನಕತ್ತಾರ, ಎಲ್ಲರೂ ಬ್ಯಾ ಅನ್ಕೋತ ನಾವು ಹೊಂಟಿವಿ. ಇದು ಪರಂಪರೆ ಅಲ್ಲ. ನಮ್ಮ ಪರಂಪರೆ ನಮ್ಮ ಭಾರತ ದೇಶದ ಎಲ್ಲ ಪ್ರೀತಿ ಪ್ರೇಮ ವಾತ್ಸಲ್ಯ ಜೀವನ ಸಾಗಿಸುವಂಥ ಜೀವನ. ಈ ಭಾರತ ದೇಶದೊಳಗೆ ಎಲ್ಲ ಮಸೂತಿ ಒಳಗೆ ಎಲ್ಲ ಊರಿನೊಳಗೆ ಮುಲ್ಲಾ ಸಾಬ್ ಒದರ್ತಾನ, ನಾಲ್ಕು ಸಂದೇಶ ಕೊಡ್ತಾನಲ್ರಿ. ಅಸ್ಸಲಾ ಅಸ್ಸಲಾ, ನಮಾಜ್ಗೆ ಬರ್ರಿ, ನಿಮ್ಮ ಜೀವನ ಸುಖ ಶಾಂತಿ ನೆಮ್ಮದಿ ಬರಬೇಕಾದ್ರೆ ಎಲ್ಲಿ ಬರಬೇಕು, ನಮಾಜ್ಗೆ ನೀವು ಬರ್ರಿ ಅಂತ ಹೇಳ್ತಿರ್ತಾನ. ಮತ್ತೊಮ್ಮೆ ಕರಿತಾನ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್, ಯಾರೇ ಏನು ದೊಡ್ಡವನ ಅಲ್ಲಾನೇ ದೊಡ್ಡವ ಅನ್ನುವಂಥ ಮಾತು. ಇವು ಐದು ಸಂದೇಶಗಳು ಏನ್ರಿ ಆ ಮೊಜಿನ್ ಸಾಬ ಮುಲ್ಲಾ ಸಾಬ ದಿವಸ ಒದರ್ತಾನ. ಆದ್ರೆ ನಾವು ಈ ಕಿವಿಯಿಂದ ಕೇಳ್ತೀವಿ, ಬೇರೆ ಕಿವಿಯಿಂದ ಬಿಟ್ಟು ಬಿಡ್ತೀವಿ. ಅದಕ್ಕೆ ಉದಾಹರಣೆ ಕೊಟ್ಟರು, ಯಾವ ಮನೆಯೊಳಗೆ ಯಾವ ಊರಿನೊಳಗೆ ಮಸೂತಿ ಇರುವುದಿಲ್ಲ. ಒಬ್ಬರು ಶರಣರು ಒಬ್ಬರು ಸೂಫಿಗಳು ಹೇಳ್ಯಾರ, ತುರ್ಕ್ ಇಲ್ಲದ ಊರ ನರಕಕ್ಕೆ ಸಮಾನ ಅನ್ನುವಂಥ ಮಾತು ಹೇಳಿದ್ರು. ಯಾವ ಊರಿನೊಳಗೆ ಅಜಾನ್ ಆಗುದಿಲ್ಲ, ಯಾವ ಊರಿನೊಳಗೆ ಮುಸಲ್ಮಾನರು ಇರುವುದಿಲ್ಲ, ಅದು ಊರಲ್ಲ ಅಂತ ನರಕ ಅನ್ನುವಂಥ ಮಾತು ಹೇಳಿ ಹೋಗ್ಯಾರ. ನರಕ ಅನ್ನುವಂಥ ಮಾತು ಹೇಳ್ಯಾರ. ಇವತ್ತು ದೊಡ್ಡ ದೊಡ್ಡ ಮನಿಗಳು ಅದಾವ ನಮ್ಮ ಊರಿನೊಳಗೆ, ಎಲ್ಲ ಮನೆಯೊಳಗೆ ಹಿರಿಯರು ಇರ್ತಾರೆ, ದೊಡ್ಡ ದೊಡ್ಡ ಮನೆ ಇರ್ತಾವ. ಮೊದಲಿನ ಮನೆಯೊಳಗೆ ಎಲ್ಲ ಮನೆಯೊಳಗೆ ಏನಿರ್ತಿ, ಮೊದಲು ಏನ್ರಿ ಗಿರ್ನಿ ಗಿರ್ನಿ ಇರ್ತಿದ್ದಿಲ್ಲ, ಮನೆ ಬೀಸುಕಲ್ನೊಳಗೆ ಬೀಸ್ತಿದ್ವಿ, ಬೀಸ್ತಿದ್ದಿಲ್ರಿ. ಆ ಬೀಸುಕಲ್ ಯಾರು ನೋಡಿ ಇವತ್ತು ಇವತ್ತಿನ ಯುವಕರಿಗೆ ಬೀಸುಕಲ್ ಗೊತ್ತೇ ಇಲ್ಲ ಅವರಿಗೆ. ನಮ್ಮ ಹಿರಿಯರು ಭಾಳಷ್ಟು ಕೂತಾರೆ ಇಲ್ಲಿ, ಎಲ್ಲ ನಮ್ಮ ಮನೆಯೊಳಗೆ ಬೀಸುಕಲ್ ಇರ್ತೈತಿ. ಅದು ಬೀಸುಕಲ್ ಹೆಂಗೆ ಇರ್ತೈತಪ್ಪ ಅಂದ್ರೆ ತಳಗೆ ಒಂದು ಪಾಟ್ ಇರ್ತೈತಿ ಕಲ್ಲಿಂದು, ಮ್ಯಾಗ ಒಂದು ಪಾಟ್ ಇರ್ತೈತಿ. ಆ ತಳಗಿನ ಕಲ್ಲಿನೊಳಗೆ ಒಂದು ಕೀಲು ಇರ್ತೈತಿ ಕೆಬ್ಬಣದ, ಮ್ಯಾಗಿನ ಪಾಟ್ನೊಳಗೆ ತಿರುಗ್ತಿರ್ತೈತಿ, ಮ್ಯಾಗಿನ ಪಾಟ ತಿರುಗ್ತಿರ್ತೈತಿ. ಆ ಮ್ಯಾಗಿನ ಪಾಟ್ನೊಳಗೆ ಒಂದು ಏನಿರ್ತೈತಿ ರೀ, ಏನಿರ್ತೈತಿ ಮ್ಯಾಗ ತೂತಿರ್ತೈತಲ್ಲ, ತೂತಿರ್ತೈತಿ. ಹಾಂ, ಆ ತೂತಿನೊಳಗೆ ಜ್ವಾಳ ಏನ್ರಿ, ಸಜ್ಜಿ, ಗೊಂಜಾಳ, ಗೋಧಿ ಏನು ಹಾಕ್ತೀವಿ ಅವೆಲ್ಲ ಹಿಟ್ಟಾಗಿ ಬೀಳ್ತಾವ, ಹೌದಿಲ್ರಿ? ಎಷ್ಟು ಹಾಕಿರ್ತೀವಿ ಎಲ್ಲ ಹಿಟ್ಟಾಗಿ ಬೀಳ್ತಾವ. ಆಮೇಲೆ ತಿರುಗಿಸುವಾಗ ಮತ್ತೆ ತಿರ್ಗಿಸೋರು ಏನು ಮಾಡ್ತಾರ, ಏ ಕಾಳು ಏನು ಉಳ್ದಾಗ ನೋಡೋಣ ಏನಂತ ಎಬ್ಸಿದ ಮೇಲೆ ಆ ತಳಗಿರುವಂಥ ಕೀಲನ್ ಇರ್ತೈತಿಲ್ರಿ ಕೀಲ, ಆ ಕೀಲದ ಮಗ್ಳು ಭಾಳಷ್ಟು ಕಾಳುಗಳು ಬಂದು ಕೂತಿರ್ತಾವ. ಆ ಮ್ಯಾಗ ಸಾವಿರಾರು ಮರ್ತಾವ, ಏನು ಸಲಾನು ಅದು ತಿರುಗಿರ್ತೈತಿ ಮ್ಯಾಗೇನು ಪಾಠ, ಆದ್ರೆ ಅವು ಹಿಟ್ಟಾಗೋದಿಲ್ಲ, ಅವು ಹಿಟ್ಟಾಗೋದಿಲ್ಲ, ಹಂಗೆ ಕೂತಿರ್ತಾವ, ಸ್ವಯಂ ಕೂತಿರ್ತಾವ. ಈ ಉದಾಹರಣೆ ಕೊಟ್ಟು ಸೋಪಿ ಸಂತರು ಧರ್ಮ ಪಂಡಿತರು ಹೇಳ್ತಾರೆ ಏನಪ್ಪಾ ಅಂದ್ರೆ, ನೋಡ್ರಿ ಈ ಆಕಾಶನ ಒಂದು ಪಾಟ್ ಇದ್ದಂಗೆ, ಈ ಭೂಮಿನ ಒಂದು ಪಾಟ್ ಇದ್ದಂಗೆ, ಎಲ್ರಿ ಮಠ ಮಂದಿರ ಮಸ್ಜಿದ್ ಎಲ್ಲಿ ಇರ್ತೈತಿ ಅದು ಕೀಲಿದ್ದಂಗೆ ಅಂತ, ಅದು ಕೀಲ ಏನ್ರಿ, ಅದು ಕೀಲಿದ್ದಂಗ ಏನ್ರಿ. ಈ ಜಗತ್ತಿನ ಪಾಠ ನಡೀತಿರ್ತಾವ, ಆಕಾಶ ನಡೀತಿರ್ತೈತಿ, ಭೂಮಿಯೊಳಗೆ ನಾನಾ ಥರದ ಘಟನೆಗಳು ಆಕಿರ್ತಾವ, ನಾನಾ ಥರದ ಕಷ್ಟಗಳು ಏನೇನು ಹಾಲಾತುಗಳು ನಡೀತಿರ್ತಾವ ದೇಶನೊಳಗೆ ಜಗತ್ತಿನೊಳಗೆ. ಮ್ಯಾಗಿನ ಪಾಠ ನಡೀತಿರ್ತೈತಿ, ತೆಳಗಿನ ನಡೀತಿರ್ತೈತಿ. ಆದ್ರೆ ಯಾ ಮನುಷ್ಯರು ಅಲ್ಲಾನ ಮನಿ ಮಗ್ಲು ಬಂದು ಕೂತಿರ್ತಾರ, ಅಲ್ಲಾನ ಮನಿಯೊಳಗೆ ಬಂದು ಕೂತಿರ್ತಾರ ಏನ್ರಿ. ನಾನಾ ಥರದ ಘಟನೆಗಳು ಜೀವನದೊಳಗೆ ಜಗತ್ತಿನೊಳಗೆ ನಡೀತಿರ್ತಾವ. ಆದ್ರೆ ಎಲ್ಲ ಕಾಳುಗಳು ಹಿಟ್ಟಾಗಿ ಸಾಯ್ತಾವ, ಹಿಟ್ಟಾಕ ಆಕ್ಕವ. ಆದ್ರೆ ಯಾರು ತನ್ನ ಮಂದಿರ ಆಗಲಿ ತನ್ನ ಮಸ್ಜಿದ್ ಆಗಿ ತನ್ನ ಜೀವನ ವಕ್ಫ್ ಮಾಡಿರ್ತಾರ, ಅಲ್ಲಿ ವಕ್ತ್ ಕಳೀತಿರ್ತಾರ, ಅವರಿಗೆ ನಾನಾ ಥರದ ಘಟನೆಗಳು ಭಾರತ ದೇಶದಲ್ಲಾಗಲಿ ಜಗತ್ತಿನೊಳಗಾಗಲಿ ಯಾವುದೋ ಕಾಲದಲ್ಲಿ ಬಂದರೂ ಅವ್ರಿಗೆ ಏನೂ ಆಗಕ್ಕೆ ಸಾಧ್ಯ ಇಲ್ಲ. ಇದೇ ಉದಾಹರಣೆ ಕೊಟ್ಟು ಹಿರಿಯರು ಸೂಪಿಸ್ ಅಂತ ಹೇಳ್ತಾರೆ. ಇವತ್ತು ನಮ್ಮ ಊರಿನೊಳಗೆ ಈ ಈಲಾಳ ಗ್ರಾಮದೊಳಗೆ ಅಲ್ಲಾನ ಮನಿ ಆಗೈತಿ ಏನ್ರಿ, ಅಲ್ಲಾನ ಮನಿ ಆಗೈತಿ. ಮನೆಯೊಬ್ಬರು ನಮ್ಮ ಮಂಟ್ರು ಸ್ವಾಮಿಗಳು ಹೇಳಿದರು, ನೋಡ್ರಿ ಮನಿ ಮಸೂತಿ ಆಗಬೇಕು, ಆದ್ರೆ ಮಸೂತಿ ಮನಿ ಆಗಬಾರ್ದು ಅಂತ ಹೇಳಿದರು. ಭಾಳಷ್ಟು ಮಂದಿ ಹೇಳ್ತಾರೆ, ಏನಾರು ತಗೊಳ್ಳೋ ಹಿಂದೆ ಮುಂದೆ ಆಗ್ಯದಾಗ ಈ ಉದಾಹರಣೆ ಹೇಳ್ತಿರ್ತಾರೆ, ಹೇ ಯಾರ ಮನಿ ಮಸೂತಿ ಮಾಡಿ ಅಂತಾರೆ. <laughs> ಇದರ ಅರ್ಥ ಏನೈತೆ, ಅಲ್ಲಾನ ಮನಿ ಖಾಲಿ ಅಂತ ಹೇಳಿದ್ರೆ ಅಲ್ಲಾನ ಮನಿ ಖಾಲಿ ಇರೋದಿಲ್ಲ, ಅಲ್ಲಾನ ಮನಿ ಯಾವತ್ತೂ ಖಾಲಿ ಇರೋದಿಲ್ಲ, ಯಾವತ್ತೂ ತುಂಬಿರ್ತೈತಿ. ಆ ಮನಿ ತುಂಬಬೇಕಾದ್ರೆ ಇವತ್ತು ಈಲಾಳ್ ಗ್ರಾಮದೊಳಗೆ ನಮ್ಮ ಹಿರಿಯರು ಹೇಳಿದ್ರು, ನಮ್ಮ ಗ್ರಾಮದೊಳಗೆ ಎಲ್ಲರೂ ಕೂಡಿ ಏನ್ರಿ ಅಲ್ಲಾನ ಮನಿ ನಾವು ಕಟ್ಸೀವಿ, ಆದ್ರೆ ಅಲ್ಲಾನ ಮನಿ ಕಟ್ಸಿದ್ರೆ ಮುಗಿಯುದಿಲ್ಲ. ಅದಕ್ಕೊಬ್ರು ಕವಿ ಹೇಳ್ತಾನ, ಏನು ಹೇಳ್ತಾನ್ರಿ, मस्जिद तो बना दी शब्बर में ईमा की हरारत वालों ने, मन अपना पुराना पापी है बरसों से नमाजी बन न सके. ಅಲ್ಲಾನ ಮನಿ ಅಂತೂ ಕಟ್ಸೀವಿ, ಆದ್ರೆ ಅಲ್ಲಾನ ಮನಿ ಹೊಟ್ಟೆ ತುಂಬಬೇಕಾದ್ರೆ ನಮಾಜ್ನು ಮಾಡ್ಬೇಕು. ಅದಕ್ಕೆ ಏನ್ರಿ ಐದು ಸಲ ನಮಾಜ್ ಮಾಡಬೇಕು ಏನ್ರಿ, ಅಲ್ಲಾನ ಜಪ ಮಾಡಬೇಕು, ಕುರಾನ್ ಪಠನೆ ಮಾಡಬೇಕು, ದೀನ ಧರ್ಮ ನಾವು ಕಲಿಬೇಕು. ಸೈಕಲ್ ಕಲಿಯಾರ್ದು ಬರ್ತೈತೇನ್ರಿ? ಸೈಕಲ್ ಕಲಿಯಾರ ಬರ್ತೈತಿ? ಬರೋದಿಲ್ಲ. ಕಂಪ್ಯೂಟರ್ ಕಲೀಲಾರ ಬರ್ತೈತೇನ್ರಿ? ಬರೋದಿಲ್ಲ. ಒಬ್ರು ಹೇಳಿದ್ರಂತ, ಈಸುದು ಭಾಳ ಸರಳ ನೋಡ್ರಿ, ಸೈಕಲ್ ನಡ್ಸೋದು ಭಾಳ ಸರಳ ರೀ. ಏನ್ರಿ ಹ್ಯಾಂಡಲ್ ಹಿಡಿದೈತ್ರ, ಆದ್ರೆ ಸೀಟಿ ಮ್ಯಾಗ ಕುಂದ್ರೋದೈತಿ, ಪೆಡಲ್ ಹಾಕಿದ್ರೆ ಮುಂದೆ ಹೋಗ್ತೈತಿ. ಬರ್ಲಾರ್ದಂಗೆ ಕುಂದ್ರಿಸಿ ನೋಡ್ರಿ, ಕೈ ಕಾಲು ಮುರ್ಕೋತಾನ. ಹೊಳ್ಯಾಗ ಈಸುದು ಭಾಳ ಸರಳ ರೀ, ಮುಂದೆ ಕೈ ಹಿಡಿದ್ರ, ಕಾಲ ಹಿಂದೆ ಹೊಡಿದ್ರ, ಬಾಯಾಗ ನೀರು ಬತ್ತಂದ್ರೆ ಉಗುಳುದು. ಬರ್ಲಾರ್ದಂಗೆ ಇಳಿಸಿ ನೋಡ್ರಿ, ಮುಳುಗಿ ಸಾಯ್ತಾನ. ನೋಡ್ರಿ, ಯಾವುದು ಕಲಿಬೇಕಾದ್ರೆ ಕಲಿಬೇಕಾಕತಿ. ಈ ದೀನ ಧರ್ಮ ನಮ್ಮ ಪರಂಪರೆ, ಅದಕ್ಕೂ ನಮ್ಗೆ ಕಲಿಬೇಕಾಕತಿ. ಆ ಸಲುವಾಗಿ ಏನೈತ್ರಿ, ತಿಂಗಳಕ್ಕೊಮ್ಮೆ ವರ್ಷಕ್ಕೊಮ್ಮೆ ಈ ಏನ್ರಿ ಹಿರಿಯರು ಬರ್ತಿರ್ತಾರ, ಜೋಡು ಮಾಡ್ರಿ ಧರ್ಮ ಪ್ರಚಾರ, ಧರ್ಮ ದೀನದ ಬಗ್ಗೆ ವಿಚಾರಗಳು ಮಾಡ್ರಿ, ಏನ್ರಿ ಜೋಡು ಮಾಡ್ರಿ. ನಮ್ಮ ದೀನ ಧರ್ಮ ಏನು ಕಲ್ಸೈತಿ, ಪ್ರವಾದಿ ಏನು ಹೇಳ್ಯಾರ, ಕುರಾನ್ ಏನು ಹೇಳೈತಿ, ನಾವು ಹೆಂಗೆ ಜೀವನ ಸಾಗಿಸಬೇಕು, ಎಲ್ಲರ ಜೊತೆ ಹೆಂಗೆ ಇರಬೇಕು ಅನ್ನುವಂಥ ಮಾತು ಸಲುವಾಗಿ ತಿಂಗಳಿಗೊಮ್ಮೆ ಒಂದೊಂದು ಊರಿನೊಳಗೆ ಏನಾಕೈತಿ ಈ ಜೋಡುಗಳು ಆಕ್ಯವ. ಅದೇ ರೀತಿಯಾಗಿ ವರ್ಷಕ್ಕೊಮ್ಮೆ ಏನೈತ್ರಿ ಇಡೀ ಜಿಲ್ಲಾಕ್ಕೂ ಕೂಡ ಜಿಲ್ಲಾ ಸಮ್ಮೇಳನ ಹಾಕವ, ಜಿಲ್ಲಾ ಸಮ್ಮೇಳನ ಹಾಕವ. ಎಲ್ಲರೂ ಹಳ್ಳಿಯಿಂದ ಎಲ್ಲರೂ ಕೂಡಿ ಅಲ್ಲಿ ನಮ್ಮ ಧರ್ಮ ಪಂಡಿತರು ಹಿರಿಯರು ಬಂದು ಏನು ತಿಳಿಸ್ತಾರ ನೋಡ್ರಿ, ಸಾವಿರಾರು ವರ್ಷದಿಂದ ನಾವು ಯಾವುದೇ ಭೇದ ಭಾವ ಇರಲಾರ್ದ, ಯಾವುದು ಜಾತಿ ಧರ್ಮ ಹಿಡಿಲಾರ್ದ ಪ್ರೀತಿ ಪ್ರೇಮಲಿಂದ ನಾವು ಜೀವನ ಸಾಗ್ಸೀವಿ. ನಮ್ಮ ಹಿಂದೂಗಳು ಮಂದಿರಕ್ಕೆ ಹೋಗ್ತಾರ, ಮುಸಲ್ಮಾನರು ಮಸ್ಜಿದ್ಗೆ ಹೋಗ್ತಾರ. ನೀವು ಮಸ್ಜಿದ್ಗೆ ಆಬಾದ್ ಮಾಡ್ರಿ, ನೀವು ಮಂದಿರಕ್ಕೆ ಆಬಾದ್ ಮಾಡ್ರಿ, ನಿಮ್ಮ ಧರ್ಮ ಪ್ರಕಾರ ನೀವು ಪೂಜೆ ಪುನಸ್ಕಾರ ಮಾಡ್ರಿ, ನಿಮ್ಮ ಧರ್ಮ ಪ್ರಕಾರ ನೀವು ನಮಾಜ್ ಮಾಡ್ರಿ, ಇಬಾದತ್ ಮಾಡ್ರಿ, ಎಲ್ಲರ ಸುಖ ಶಾಂತಿ, ಎಲ್ಲರೂ ಭಾರತೀಯರು, ನಾವೆಲ್ಲರೂ ಮನುಷ್ಯರು ಅನ್ನುವಂಥ ಭಾವನೆ ನಮ್ಮಲ್ಲಿ ಬರಲಿ ಅನ್ನುವಂಥ ಉದ್ದೇಶದಿಂದ ಇವೆಲ್ಲ ಸಮ್ಮೇಳನಗಳು ಆಕ್ಕವ. ಇಂಥದ್ರೊಳಗೆ ಒಬ್ಬರು ಶರಣ ಹೇಳಲ್ರಿ, ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ ಅನ್ನುವಂಥದ್ದು ಸೋಪಿಗಳು ಶರಣರು ಈ ಹಾಡು ಹೋಗ್ಯಾರ. ಆದ ಕಾರಣ ಬಾಯ್ ಬನ್ರಿ, ನಾವೆಲ್ಲರೂ ಮನುಷ್ಯರದೇವಿ, ನಾವೆಲ್ಲರೂ ಭಾರತೀಯರವಿ. ನಮ್ಮ ಭಾರತ ದೇಶದೊಳಗೆ ಸಾವಿರಾರು ವರ್ಷದಿಂದ ಇಂಥ ನಾವು ಜೀವನ ಸಾಗಿಸಿವಿ, ನಾವು ಮುಂದೂ ಸಾಗಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತು ಎಲ್ಲಾನ ಮನಿ ಉದ್ಘಾಟನಾ ಸಮಾರಂಭದಲ್ಲಿ ಈ ಈಲಾಳ ಗ್ರಾಮೀಣ ಎಲ್ಲ ಹಿರಿಯರ ಮುಂದೆ, ಎಲ್ಲ ಸಮಾಜದ ಹಿರಿಯರ ಮುಂದೆ ಒಂದು ನಾಲ್ಕು ಮಾತು ವಿದ್ಯಾರ್ಥಿಗೆ ಹೇಳುವಂಥ ಸಂದರ್ಭ ನಮ್ಮ ಹಿರಿಯರು ಕೊಟ್ಟಾರ. ನಾ ಹೇಳೋಕ್ಕಿಂತ ಅಲ್ಲ, ನಮ್ಮೆಲ್ಲರಿಗಿಂತ ಹೇಳೋಕ್ಕಿಂತ ಮುಂಚೆ ಅಲ್ಲ, ನಮ್ಮೆಲ್ಲರಿಗೂ ಒಂದು ಮನುಷ್ಯನಾಗಿ, ಧಾರ್ಮಿಕನಾಗಿ, ಮತ್ತೇನ್ರಿ ಪ್ರವಾದಿ ಹೇಳಿರುವಂಥ ಮಾತು, ಸೂಫಿ ಶರಣರು, ಮಠಾಧೀಶರು, ಪೈಗಂಬರು, ಸೂಫಿಗಳು ಹೇಳುವಂಥ ಮಾತು, ಹೇಳಿರುವಂಥ ದಾರಿ ಮ್ಯಾಗ ನಡೆಯುವಂಥ ಅಲ್ಲ ನಮ್ಮೆಲ್ಲರಿಗೂ ಶಕ್ತಿ ಕೊಳ್ಳುವಂಥ ಮಾತನ್ನು ಹಾರಿಸಿ ಹೇಳುತ್ತಾ, ಕರೆಸಿರುವಂಥ ಎಲ್ಲ ಹಿರಿಯರಿಗೆ ಕೃತಜ್ಞತೆ ಶುಕ್ರಿಯನ್ನು ಹೇಳುತ್ತಾ ನನ್ನ ಮಾತಕ್ಕೆ ವಿರಾಮ ಹೇಳ್ತೇನೆ. ನಾನು ಭಾಷಣಕ್ಕಿಂತ ಮುಂಚೆ ಈ ಮಾತು ಹೇಳಿದ್ನಿ, ಅರಿವೇ ಗುರು, ನುಡಿಯೇ ಜ್ಯೋತಿರ್ಲಿಂಗ, ದೈವೇ ಧರ್ಮದ ಮೂಲ ತರಂಗ. ಪ್ರೀತಿ, ಪ್ರೇಮ, ದಯಾ ಅನ್ನೋದು ಇದೇ ಒಂದು ದೀನ ಧರ್ಮ. ಇದಕ್ಕೂ ನಾವು ಈ ಜೀವನ ಸಾಗಿಸುತ್ತಾ ಅಲ್ಲ ನಮ್ಮೆಲ್ಲರಿಗೂ ಭಗವಂತ ಅಲ್ಲ ತಲಾ ಅದನ್ನ ನಮ್ಮ ಆಶೀರ್ವಾದ ಮಾಡಲಿ ಅನ್ನೋಂಥ ಮಾತನ್ನು ಹೇಳುತ್ತಾ ಈ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು.